ಟಿಕ್ ಟಿಕ್, ಟಿಕ್ ಅಂತಂದ್ರ ನಿಮ್ಗೆ ಏನ್ ನೆನಪಾಗ್ತೈತಿ? ಗಡಿಯಾರ ನೆನಪಾಗ್ತೈತಿಲ್ಲ? ಯಾಕ? ಟಿಕ್ ಟಿಕ್ ಸೌಂಡ್ ಕೇಳಿದ ಕೂಡಲೇ ಗಡಿಯಾರ ಯಾಕೆ ನೆನಪಾಯ್ತು? ಸೆಕೆಂಡಿನ ಮುಳ್ಳ ತಿರುಗಬೇಕಾದ್ರ ಸೌಂಡ್ ಹೆಂಗ್ ಮಾಡ್ತೈತಿ? ಟಿಕ್ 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 ಅಂತ ಹೇಳಿ ತಿರುಗ್ತೈತಿ. ಟೈಮ್ ತಿಳಿತೈತಿ ಎಲ್ಲಾರ್ಗೆ? ಇಲ್ಲಿ ಒಂದ ಗಡಿಯಾರ ಚಿತ್ರ ಕೊಟ್ಟಾರ ನೋಡು, ಟೈಮ್ ಎಷ್ಟಾಗಿದೆ ಇದ್ರೊಳಗ. ಗಡಿಯಾರ ನೋಡಿ ಸಮಯ ಬರೆಯೋಣ. ಒಂದ ಗಡಿಯಾರ ಚಿತ್ರ ತೆಗಿತೀನಿ ಈಗ. 12, 1, 2, 3, 4,
5, 6, 7, 8, 9, 10, 11.
ಇಷ್ಟ ಐತಿನ? ಇಲ್ಲಿ ಚಿಕ್ಕ ಮುಳ್ಳ 10ರ ಕಡೆ ಐತಿ, ದೊಡ್ಡ ಮುಳ್ಳ. ಗಡಿಯಾರದೊಳಗ ಎಷ್ಟು ಮುಳ್ಳುಗಳಿರ್ತಾವು? ಮೂರ್ ಮುಳ್ಳುಗಳಿರ್ತಾವ. ಒಂದ್ ಸೆಕೆಂಡಿನ ಮುಳ್ಳು ಇರ್ತೈತಿ, ಒಂದ ನಿಮಿಷದ ಮುಳ್ಳು, ಇನ್ನೊಂದ ಗಂಟೆ ಮುಳ್ಳು. ಒಂದ್ ಗಂಟೆ ಆಗ್ಬೇಕಾದ್ರೆ ಎಷ್ಟು ನಿಮಿಷ ಆಗ್ತತಿ? ಎಷ್ಟು ನಿಮಿಷ ಆದಾಗ ಒಂದ್ ಗಂಟೆ ಆಗುತ್ತೆ? 60 ನಿಮಿಷ ಆದಾಗ ಒಂದ್ ಗಂಟೆ ಆಗ್ತೈತಿ. ಎಷ್ಟು ಸೆಕೆಂಡ್ ಆದಾಗ ಒಂದ್ ನಿಮಿಷ ಆಗ್ತೈತಿ?
12.
ಎಷ್ಟು ಸೆಕೆಂಡ್ ಆದಾಗ ಒಂದ್ ನಿಮಿಷ ಆಗುತ್ತೆ? 60 ಸೆಕೆಂಡ್ ಆದಾಗ ಒಂದ್ ನಿಮಿಷ ಆಗ್ತೈತಿ. 60 ನಿಮಿಷ ಆದಾಗ ಒಂದ್ ಗಂಟೆ ಆಗ್ತೈತಿ. ಈಗ ಇಲ್ಲಿಂದ ಇಲ್ಲಿಗೆ ಎಷ್ಟು ನಿಮಿಷಗಳ ಡಿಫರೆನ್ಸ್ ಇರ್ತೈತಿ? 5 ನಿಮಿಷಗಳ ಡಿಫರೆನ್ಸ್ ಇರ್ತೈತಿ. 1, 2, 3, 4, 5. ಪ್ರತಿಯೊಂದು ಇಲ್ಲಿಂದ ಇಲ್ಲಿಗೆ 5 ನಿಮಿಷ ಡಿಫರೆನ್ಸ್ ಇರ್ತೈತಿ. ಇಲ್ಲಿಂದ ಇಲ್ಲಿಗೆ 5 ನಿಮಿಷ, ಇಲ್ಲಿಂದ ಇಲ್ಲಿಗೆ 5 ನಿಮಿಷ. ನಿಮಿಷದ ಮುಳ್ಳ ಇಲ್ಲಿಂದ ಇಲ್ಲಿ ಬಂತು ಅಂದ್ರ ಎಷ್ಟು ನಿಮಿಷ ಆಗಿರ್ತೈತಿ? 5 ನಿಮಿಷ ಆಗಿರ್ತೈತಿ. ಇಲ್ಲಿಂದ ಇಲ್ಲಿ ಬಂತಂದ್ರ 10 ನಿಮಿಷ ಆಗಿರ್ತೈತಿ. 5-5 ನಿಮಿಷ ಡಿಫರೆನ್ಸ್ ಇರ್ತೈತಿ. ಇಲ್ಲಿ ಸಣ್ಣ ಮುಳ್ಳ ಎಷ್ಟೈತಿ? ಎಷ್ಟೈತಿ? 10 ಐತಿ. ಇದು ದೊಡ್ಡ ಮುಳ್ಳ 12 ಐತಿ. ಇಲ್ಲಿ ನಿಮಿಷಗಳು ಎಲ್ಲಿಂದ ಸ್ಟಾರ್ಟ್ ಆಗ್ತಾವ ಅಂದ್ರ 12 ಹಿಡಿದು ಹಿಂಗ ಸ್ಟಾರ್ಟ್ ಆಗ್ತಾವ. ಈಗ ಕರೆಕ್ಟ್ 12 ಇತ್ತಂದ್ರ ಇನ್ನ ಇದು ಏನೂ ಇಲ್ಲ, ಜೀರೋನ. ಈಗ ಇಲ್ಲಿ 10ಕ್ಕೆ ಐತಿ. 10ಆಗಿ ಎಷ್ಟು ನಿಮಿಷ ಆಗಿತ್ತಂದ್ರ ಇಲ್ಲಿ ಜೀರೋ, ಏನು ಇಲ್ಲ, ಎಷ್ಟು ನಿಮಿಷನೂ ಆಗಿಲ್ಲ. ಕರೆಕ್ಟ್ 10 ಗಂಟೆ ಐತಿ, ಹೌದಿಲ್ಲ? ಎಷ್ಟಾಗೈತಿ ಈಗ? ಅದ ಇಲ್ಲಿ ಇಲ್ಲಿ ಬಂದಿತ್ತಂದ್ರ ಎಷ್ಟಾಗಿರ್ತಿತ್ತು? 10 ಆಗಿ ಎಷ್ಟು ನಿಮಿಷ ಆಗಿರ್ತಿತ್ತು?
5.
10 ಗಂಟೆ ಆಗಿ 5 ನಿಮಿಷ ಆಗಿರ್ತಿತ್ತು. ಆದ್ರೆ ಈಗ ಕರೆಕ್ಟ್ 12 ಐತಿ, ನಾ ಈ ಕಡೆ ಸ್ವಲ್ಪ ಹೊತ್ತು ಬಂದಿಲ್ಲ. ಅದ ಕರೆಕ್ಟ್ ಎಷ್ಟು ಗಂಟೆ ಆಗೈತಿ ಈಗ? 10 ಗಂಟೆ.
ಹಾ, ಎಷ್ಟೈತಿ? ಸಣ್ಣ ಮುಳ್ಳು ಯಾವ್ದ್ರ ಕಡೆ ಐತಿ? ಯಾವ್ದ್ರ ಮುಂದೆ ಐತಿ?
3.
ಮೂರರ ಮುಂದೆ ಐತೆ.
2.
ಎರಡು ಎರಡು ರೀತಿ ಕಡೆ ಸರ್ದೈತಿ ಸ್ವಲ್ಪ, ಹೌದಿಲ್ಲ? ಆಮೇಲೆ ದೊಡ್ಡ ಮುಳ್ಳು ಎಲ್ಲೈತಿ?
6.
6. ನಿಮಿಷದ ಮುಳ್ಳು ಅನ್ಬೇಕು, ಇದಕ್ಕ ಗಂಟೆಯ ಮುಳ್ಳು ಅನ್ಬೇಕು. ಹಾ, ಈಗ ನಾನು ನಿಮಿಷದ ಮುಳ್ಳು ಎಲ್ಲೈತಿ? 6.
6.
ಗಂಟೆಯ ಮುಳ್ಳು ಎಲ್ಲೈತಿ?
2.
2ಕ್ಕೆ. ಈಗ ಏನ್ ಮಾಡ್ಬೇಕಂದ್ರೆ ಇಲ್ಲಿಂದ 5ರಂತೆ ಎಣಿಸ್ತಾ ಬರ್ಬೇಕು.
5, 15, 20, 25, 2.
5, 10, 15, 20, 25, 30. ಎರಡಾಗಿ ಎಷ್ಟು ನಿಮಿಷ ಆಗೈತಿ ಈಗ?
30.
Very good. 2, 2:35, ಹೌದಿಲ್ಲ? ಹಾ, ಇನ್ನೊಂದು. 12, 1, 2, 3, 4, 5, 6, 7, 8, 9, 10, 11. ಎಷ್ಟೈತಿ? ಹಾ, ಈಗ ಕರೆಕ್ಟ್ ಎಷ್ಟು ಗಂಟೆ ಐತಿ ಈಗ?
9.
ಹೆಂಗ್ ಹೇಳಿದ್ರಿ ಕರೆಕ್ಟ್ 9 ಆಗೈತಿ ಅಂತ ಹೇಳಿ?
ಅಲ್ಲಿ 12 ಐತಿ.
12ರಿಂದ ಸ್ವಲ್ಪ ಕೂಡ ಮುಂದೆ ಸರ್ದಿಲ್ಲ ಅದು, ಹೌದಿಲ್ಲ? ಎಲ್ಲಿಂದ ಸ್ಟಾರ್ಟ್ ಆಗ್ತೈತಿ? 12ರಿಂದ ಸ್ಟಾರ್ಟ್ ಆಗ್ತೈತಿ ನಿಮಿಷದ ಮುಳ್ಳು. ಈಗ ಕರೆಕ್ಟ್ 12 ಐತಂದ್ರ ಎಷ್ಟಾಗೈತಿ? 9 ಗಂಟೆ.
9.
9 ಗಂಟೆ.
2:30.
ಇದು ಗಂಟೆ 2 ಗಂಟೆ 30 ನಿಮಿಷ. ಇಲ್ಲಿ ಗ, ಇಲ್ಲಿ ನಿಮಿಷ, ಇಲ್ಲಿ ಗಂಟೆ, ಇದು 30 ನಿಮಿಷ. ನಾಲ್ಕನೇದು. ಈಗ ಹೇಳ್ತೀರಾ? ಈ ಸಣ್ಣ ಮುಳ್ಳನು ಇಲ್ಲೇ ಐತಿ, ಗಂಟೆಯ ಮುಳ್ಳನು 8ರ ಕಡೆ ಐತೆ, ಆಮೇಲೆ ನಿಮಿಷದ ಮುಳ್ಳನು 8ರ ಕಡೆ ಐತೆ. ಎಷ್ಟು ಐತಿ ಈಗ? ಅಂದ್ರೆ ಇದು ಗಂಟೆಯ ಮುಳ್ಳು 8ರಿಂದ ಸ್ವಲ್ಪ ಮುಂದೆ ಸರ್ದೈತಿ. ಮುಂದ್ ಮಾಡಿ. ಹಾ, ಎಷ್ಟು ಗಂಟೆ ಎಷ್ಟು ನಿಮಿಷ ಐತಿ ಕರೆಕ್ಟ್ ಹೇಳ್ರಿ ಈಗ?
8:41.
48, 40. ಇದು ದೊಡ್ಡ ನಿಮಿಷದ ಮುಳ್ಳ 8 ಕಡೆ ಐತಿ, ಅದು ಗಂಟೆಯ ಮುಳ್ಳ ಅದು 8 ಮೇಲೆ ಐತಿ. ಎಷ್ಟು ಐತಿ ಈಗ?
8:40.
ಗುಡ್. ಜ್ಯೋತಿ ಚಪ್ಪಾಳೆ ತಟ್ಟಿ ಎಲ್ಲರೂ. 8:40, 8 ಗಂಟೆ 40 ನಿಮಿಷ.
ಹಾ, ಈಗ ಹೇಳ್ತೀರಾ? ಹಾ, ಈಗ ಎಷ್ಟಾಗೈತಿ ಈಗ?
11:20 ಆಗೈತಿ.
ಹತ್ತರ ಮುಂದೆ ಕರೆಕ್ಟ್ 11 ಕಡೆ ಐತಿಲ್ಲ?
25.
ಹಾ, ಎಷ್ಟಾಗೈತಿ ಈಗ?
11:20 ಆಗೈತಿ.
ಹಾ, ಇಷ್ಟ ಆಯ್ತು. ಈಗ ಟೈಮ್ ಹೆಂಗ್ ನೋಡ್ಬೇಕು? ಹಿಂಗ್ ಗಡಿಯಾರ ಸಣ್ಣ ಮುಳ್ಳ ಯಾವ ಮುಳ್ಳ, ದೊಡ್ಡ ಮುಳ್ಳ ಯಾವುದು? ಆಮೇಲೆ ಇನ್ನೊಂದ ಹಿಂಗ್ ಬರ್ತೈತಲ್ಲ, ಅದು ಸೆಕೆಂಡಿನ ಮುಳ್ಳು. ಹಾ. ಎಷ್ಟು ಸೆಕೆಂಡ್ ಆದಾಗ ಒಂದು ನಿಮಿಷ ಆಗ್ತೈತಿ? ಎಷ್ಟು ಸೆಕೆಂಡ್ ಆದಾಗ ಒಂದು ನಿಮಿಷ ಆಗ್ತೈತಿ? 60 ಸೆಕೆಂಡ್ ಆದಾಗ ಒಂದು ನಿಮಿಷ ಆಗ್ತೈತಿ.
60 ಸೆಕೆಂಡ್.
ಎಷ್ಟು ನಿಮಿಷ ಆದಾಗ ಒಂದು ಗಂಟೆ ಆಗ್ತೈತಿ? 60 ನಿಮಿಷ ಆದಾಗ ಒಂದು ಗಂಟೆ ಆಗ್ತೈತಿ.
ಒಂದು ಗಂಟೆ.
ಒಂದು ದಿನದೊಳಗ ಎಷ್ಟು ಗಂಟೆಗಳಿರ್ತಾವು? ಒಂದ್ ದಿನ ಆಗ್ಬೇಕಾದ್ರೆ ಎಷ್ಟು ಗಂಟೆಗಳು?